ಹೋಗಬೇಡ ಚಿನ್ನ, ಒಂಟಿ ಮಾಡಿ ನನ್ನ ಬಿಟ್ಟು.
ಇಲ್ಲಿ ಹೋಗಪ್ಪ, ಇಲ್ಲಿ ಕಾಣುತ್ತೆ. ಒಂಚೂರು ಬಗ್ಗುನಿ ಅವರು ಕಾಣ. ತಾಯಿ ಹಿಂಗ್ ನಿಂತ್ಕೊಂಬನ್ನಿ, ಕುಂತ್ಕೊರಿ ಹಂಗ್ರೆ ಕೆಳಕ.
ವೀಕ್ಷಕ ನಮಸ್ಕಾರ. ಇವತ್ತು ಬನ್ನೂರು ಟೌನ್ನಲ್ಲಿ ಒಬ್ಬ ಯುವಕ ಅಚಾನಕ್ಕಾಗಿ ಒಂದು ಸಣ್ಣ ಒಂದು ವಿಚಾರವಾಗಿ ತಿರುವಂತಿರೋದು. ಕಾರಣ ಏನಂದರೆ ಆಸ್ಪತ್ರೆ ಫಲಕಾರಿ ಚಿಕಿತ್ಸೆ ಫಲಕಾರಿ ಆಗದೇ ತಿರೋಗಿರುವಂಥದ್ದು. ಅತಿ ಹೆಚ್ಚು ಅವರ ಪ್ರೀತಿ ಅಭಿಮಾನಿಗಳು, ಸ್ನೇಹಿತರು ತುಂಬ ನಿನ್ನೆಯಿಂದನೂ ಕೂಡ ಒಂದು ದುಃಖ ತಪ್ತಾ ಇದ್ದಾರೆ. ಮತ್ತು ಏನು ವೆಂಕಟೇಶ್ ಅಂತಿದ್ದಾರೆ ಬನ್ನೂರಿನಲ್ಲಿ, ತುಂಬ ಎಲ್ಲ ರೀತಿಯಾದಂಥ ಹೋರಾಟ ಮಾಡಿರೋಂಥ ಹುಡುಗ ಅವನು. ಅತಿ ಹೆಚ್ಚು ಮ ಗೆಳೆಯರನ್ನ ಸಂಪಾದನೆ ಮಾಡಿರೋಂಥ ಹುಡುಗ. ಇವತ್ತು ಅವರ ಒಂದು ಅಂತ್ಯಕ್ರಿಯೆ ನಡೀತಾ ಇದೆ. ನಾವು ಯಾರ್ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ಹೋಗಿ ಇವತ್ತು ನಾವು ಅಂತ್ಯಕ್ರಿಯೆನ ನಾವು ಸುದ್ದಿಗಳು ಮಾಡ್ತೀವಿ ಮಾಧ್ಯಮದವರು. ಬಟ್ ಇಂಥರ ಉತ್ತಮವಾದಂಥ ಒಬ್ಬ ಹುಡುಗ ಇವತ್ತು ಇಲ್ಲಿ ಅಚಾನಕ್ಕಾಗಿ ಏನು ಕೇವಲ ಒಂದು ಲೋ ಬಿ ಪಿಯಿಂದ ತೀರೋಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಬನ್ನೂರಿನಲ್ಲಿ ಏನು ಹತ್ತು ಮಣಿ ಸೋಮಣ್ಣ ಅಂತ ಏನೋ ಇಡೀ ಬನ್ನೂರಿನ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೊಡ್ತಿದ್ರು. ದೈವ ಧಾರ್ಮಿಕ ಪದ್ಧತಿಗಳು ಇರುವಂಥ ಕೆಲಸ ಕಾರ್ಯಗಳು ಮತ್ತು ಯಾವುದೇ ರೀತಿಯಾದಂತಹ ಏನು ಒಬ್ಬ ಸಾವು ನೋವಾದರೂ ಅವ್ರ ತಂದೆ ಅವ್ರಿಗೆ ಜನಗಳಿಗೆ ಸ್ಪಂದಿಸ್ತಾ ಇದ್ದಂತಹ ಒಂದು ಕುಟುಂಬ. ಇವತ್ತು ಅವ್ರ ಮನೆಯಲ್ಲಿ ಇದು ದಾರುಣ ಆಗಿದೆ ಅಂತಂದರೆ ನಿಜವಾಗ್ಲೂ ಬೇಜಾರಾಗೋಂಥ ವಿಚಾರ. ಯಾಕೆಂದರೆ ಒಬ್ಬ ತುಂಬ ಚಿಕ್ಕ ವಯಸ್ಸು, ಈ ಒಂದು ಇಪ್ಪತ್ತ್ಮೂರು ವರ್ಷಕ್ಕೆ ಅಕಾಲಿಕ ಮರಣ ಆಗ್ತಾನೆ ಅಂದರೆ ನೋಡಿ ಎಷ್ಟು ಜನ ಹುಡುಗರನ್ನ ಅವನು ಸಂಪಾದನೆ ಮಾಡಿದ್ದಾನೆ ಅಂತಂದರೆ ನಿನ್ನೆ ಬೆಳಗ್ಗೆಯಿಂದನೂ ಕೂಡ ತುಂಬ ಹುಡುಗರು ದುಃಖತಪ್ತರಾಗಿದ್ದಾರೆ, ತಾವು ನೋಡ್ತಾ ಇದ್ದೀರಾ. ಮತ್ತು ವಿಶೇಷವಾಗಿ ಇವತ್ತು ಅವನ ಒಂದು ನೆನೆಯೋ ಒಂದು ವಿಚಾರಕ್ಕೋಸ್ಕರ ಒಂದು ಡಿ ಜೆನ ಅರೇಂಜ್ ಮಾಡಿದ್ದಾರೆ. ಆ ಡಿ ಜೆ ಸಾಂಗ್ಗಳೆಲ್ಲ ಬರೀ ದುಃಖದ ಸಾಂಗ್ಗಳು ಹಾಕೊಂಡು ಇವತ್ತು ಅವನ ಗೆಳೆಯನ ಇವತ್ತು ನೋಡಿ ಫ್ರೆಂಡ್ಶಿಪ್ ಎಷ್ಟು ಚೆನ್ನಾಗಿರುತ್ತೆ ಕೆಲವೊಂದು ಕಡೆ ಅಂತಂದರೆ ಇದನ್ನ ನೋಡಿ ನಾವು ಕಲಿಬೇಕು. ಹಾಗೆಯೇ ಇವತ್ತು ಸಾವಿರಾರು ಜನ ಇವತ್ತು ಇಲ್ಲಿ ಸೇರಿ ಸೇರಿದ್ದಾರೆ. ಮತ್ತು ಯುವಕರು ಬೇರೆ ಬೇರೆ ಹಳ್ಳಿಗಳಿಂದ ಬಂದಿರೋಂಥ ಯುವಕರು ಕೂಡ ಇಲ್ಲಿದ್ದಾರೆ. ನಿನ್ನೆಯಿಂದನೂ ಕೂಡ ಪಾಪ ಅವ್ರ ದುಃಖನ ಹೇಳೋಕ್ಕಾಗ್ತಿಲ್ಲ. ಯಾಕೆಂದರೆ ಒಂದು ಫ್ರೆಂಡ್ಶಿಪ್ಗೆ ಅಷ್ಟು ತಾಕತ್ತಿದೆ, ಫ್ರೆಂಡ್ಶಿಪ್ಗೆ ಅಷ್ಟು ಒಂದು ಬಾಂಧವ್ಯ ಅನ್ನೋದಕ್ಕೆ ಇದನ್ನ ನೋಡಿ ನಾವು ಕಲಿಬೇಕು. ಯಾವುದೇ ರೀತಿ ಅಪ್ಪ ಅಮ್ಮ ಪ್ರೀತಿ ವಿಶ್ವಾಸಕ್ಕಿಂತ ಮುಖ್ಯವಾಗಿರೋದು ಇಡೀ ಪ್ರಪಂಚದಲ್ಲಿ ಫ್ರೆಂಡ್ಶಿಪ್ಪು. ಆ ಫ್ರೆಂಡ್ಶಿಪ್ಗೆ ಎಷ್ಟು ಬೆಲೆ ಇದೆ ಅನ್ನೋದನ್ನ ಇಂಥ ಯುವಕರು ನೋಡಿ ನಾವು ಕಲಿಬೇಕು. ಯಾಕೆಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಆದರೂ ಕೂಡ ಮುಂದಾಳತ್ವ ವಹಿಸ್ಕೊಳ್ಳೋಂಥ ಹುಡುಗರು ಇವತ್ತು ಅವನ ಗೆಳೆಯನ ಅಗಲಕ್ಕೆ ಮಾಡಿರೋದನ್ನ ಅವರು ತುಂಬ ವಿಷಾದ ವ್ಯಕ್ತಪಡಿಸ್ತಾ ಇರೋದು ನೋಡ್ತಾ ಇದ್ದೀವಿ. ಯಾಕೆ ವಿಡಿಯೋ ತೆಗಿತಾ ಇದೀನಿ ಅಂದರೆ ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಹೋಗಿ ಅವರ ಸಾವು ವಿಡಿಯೋಗಳು ತೆಗಿತೀವಿ, ಅದೆಲ್ಲ ನಾವು ತೆಗಿಬೇಕಾರ್ದು. ಈ ಥರ ಪ್ರೀತಿ ವಿಶ್ವಾಸ ಇಟ್ಕೊಂಡಿರೋಂಥ ಹುಡುಗರ ಹತ್ರ ಹೋಗಿ ಇವತ್ತಾಗಿರುವಂಥ ಅಚಾನಕ್ ಆದಂಥ ಒಂದು ವಿಚಾರ ಇದು. ಅವರ ಒಂದು ಮನೆಯವ್ರಿಗೆ ಒಂದು ಆ ದೇವರು ದುಃಖ ಭರಿಸುವಂಥ ಶಕ್ತಿ ಕೊಡಲಿ, ಮತ್ತು ಅವ್ರಿಗೂ ಕೂಡ ಒಂದು ಸ್ವರ್ಗ ಪ್ರಾಪ್ತಿ ಆಗಲಿ ಅಂತ ಕೂಡ ನಾನು ಕೂಡ ಕೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ನಿನ್ನೆ ಸಣ್ಣದ ಒಂದು ವಿಚಾರ, ಅವರು ಇದ್ದಕ್ಕಿದ್ದಂಗೆ ಬಿ ಪಿ ಡೌನ್ ಆಗುತ್ತೆ, ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅದು ಆಗಲ್ಲ, ಏನು ಇ ಸಿ ಜಿ ಮಾಡಿದಾಗ ತಕ್ಷಣವೇ ಆಗಲ್ಲ ಅಂತ ಹೇಳಿದ ತಕ್ಷಣ ಹೋಗೋ ಮಧ್ಯ ದಾರಿಲೇ ಅವ್ರು ಆಂಬುಲೆನ್ಸ್ ಮಧ್ಯ ದಾರಿಲಿ ಹೋಗ್ತಾರೆ. ನೋಡಿ ಇಷ್ಟು ಹುಡುಗರನ್ನ ಹುಡುಗ ಬಿಟ್ಬಿಟ್ಟು ಹೋಗಿದ್ದಾನೆ. ಮತ್ತು ಇನ್ನೊಂದಷ್ಟು ಜನ ಇವತ್ತು ಮತ್ತೆ ಸೇರ್ತಾರೆ. ಮತ್ತು ಪ್ರಥಮ ಬಾರಿಗೆ ಒಂದು ಸಾವಿಗೆ ಡಿ ಜೆ ಹಾಕ್ಕೊಂಡು ಅವರ ಒಂದು ಗೆಳೆತನನ ವ್ಯಕ್ತಪಡಿಸ್ತಾರನ್ನು ನೋಡ್ತಾ ಇದ್ದೀವಿ. ಆ ಒಂದು ವಿಚಾರವಾಗಿ ಇಲ್ಲಿ ಬನ್ನೂರು ತ್ಯಾಗರಾಜ್ ಮೂಲ ವಿಶೇಷವಾದಂಥ ಒಂದು ಗೆಳೆತನದ ಒಂದು ಪ್ರ ಒಂದು ಪ್ರತೀಕ ಅಂತ ಕೂಡ ನಾವು ಹೇಳ್ಬೋದು. ವೆಂಕಟೇಶ್ ಅನ್ನೋರು ಏನು ತೀರೋಗಿದ್ದಾರೆ, ಬನ್ನೂರಿನಿರುವಂಥ ಹತ್ರ ಮಣಸು ಸೋಮಣ್ಣ ಅಂದರೆ ಎಲ್ಲ ಕಾರ್ಯಗಳಾದ್ರೂ ಕೂಡ ಮನೆಯಲ್ಲಿ ಮನೆ ಮನೆಗೆ ಹೋಗಿ ತಲುಪಿಸಿ ಅವ್ರನ್ನ ಮಾತಾಡ್ಸುವಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಚಿಕ್ಕ ಯಜಮಾನರು ಬನ್ನೂರಿನಲ್ಲಿ ಚಿಕ್ಕ ಯಜಮಾನರು ಅವ್ರ ಮಗ ಎರಡನೇ ಮಗ ಅವ್ರ ಎರಡನೇ ಮಗ ತೀರೋಗಿರೋದು ಅಪಾರ ಗೆಳೆತನವನ್ನು ಬೆಳೆಸ್ಕೊಂಡಂಥ ಹುಡುಗ ಅವನು. ಉತ್ತಮವಾದಂಥ ಬಾಂಧವ್ಯ ಇರೋಂಥದ್ದು ಮತ್ತು ಸಮಾಜದಲ್ಲಿ ಕೂಡ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಂಥ ಹುಡುಗ. ನಿನ್ನೆ ತಾನೇ ಒಂದು ದೇವಸ್ಥಾನದಲ್ಲಿ ಕಾರ್ಯಕ್ರಮಗಳು ಎಷ್ಟು ಜನ ಹೋಗಿ ಸಾವಿರಾರು ಜನಕ್ಕೆ ಊಟ ಹಾಕಿ ಬಡಿಸಿರೋಂಥ ಕೈಗಳು ಇವರೆಲ್ಲ. ಯಾವುದೇ ಒಂದು ಕೆಲಸ ಮಾಡಿದ್ರು ಯುವಕರು ಇಲ್ದೇ ಇವತ್ತು ನಾವು ಮಾಡೋಕ್ಕಾಗಲ್ಲ, ಅದನ್ನು ಕೂಡ ನೋಡ್ಬೋದು. ನಿಜವಾಗ್ಲೂ ಬೇಜಾರಾಗುತ್ತೆ, ಯಾಕೆಂದರೆ ಈ ಥರ ಅಚಾನಕ್ಕಾಗಿ ಚಿಕ್ಕ ವಯಸ್ಸಿಗೆ ಅಕಾಲಿಕ ಮರಣ ಆಗ್ತಾರೆ ಅಂತಂದರೆ ತುಂಬ ಬೇಜಾರಾಗುತ್ತೆ.